ಕಿರುತೆರೆಯಲ್ಲಿ ಪ್ರಸಾರವಾಗುತ್ತಿರುವಂತಹ ಒನ್ ಆಫ್ the top ಧಾರಾವಾಹಿಗಳಲ್ಲಿ ಈ ಒಂದು ಧಾರಾವಾಹಿ ಕೂಡ ಒಂದು, ಅದುವೇ Seetharama. ಅದರಲ್ಲಿ ತುಂಬಾ ಚೆನ್ನಾಗಿ ಒಂದು Priya ಪಾತ್ರವನ್ನ ಮಾಡ್ತಾ ಇದ್ದಾರೆ. ಅವರೇ ಮೇಘನಾ ಶಂಕರಪ್ಪ. ತುಂಬಾ ಅದ್ಭುತವಾದಂತ ನಟಿ. ಇದಕ್ಕೂ ಮುನ್ನ ಬೇರೆ ಬೇರೆ ಪ್ರಾಜೆಕ್ಟ್ ಗಳಲ್ಲೂ ಕೂಡ ನಟಿಸಿದ್ದಾರೆ. ಒಳ್ಳೆ ನಟಿ, ಅದ್ಭುತವಾದಂತ ನಟಿ, ತುಂಬಾ ಅಂದ್ರೆ ತುಂಬಾನೇ ಹೆಸರುವಾಸಿ, ಸಿಕ್ಕಾಪಟ್ಟೆ ಸೂಪರ್ ಆಗಿ ನಟಿಸ್ತಾರೆ. ಜೊತೆಗೆ ಉತ್ತಮವಾದಂತ ಡ್ಯಾನ್ಸರ್, ತುಂಬಾನೇ ಚೆನ್ನಾಗಿ ಡ್ಯಾನ್ಸ್ ಅನ್ನು ಸಹ ಮಾಡ್ತಾರೆ. ಅಪರೂಪದ ಫೋಟೋ ಶೂಟ್ಸ್ ಅನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಇವರ ಒಂದು ನಟನೆ ಇವರಿಗೆ ಸಿಕ್ಕಿದೆ. ಸಿಕ್ಕಾಪಟ್ಟೆ ಸಖತ್ತಾಗಿ ಕೂಡ ನಡೆಸ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕೂಡ ಇವರಿಗೆ ಇದೆ. ಎಲ್ಲೇ ಹೋದ್ರೂ ಕೂಡ ಜನರು ಇವರನ್ನ ಗುರ್ತಿಡಿದು ಮಾತನಾಡಿಸ್ತಾರೆ. ದಿನನಿತ್ಯ Seetharama ಶೂಟಿಂಗ್ ನಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ನಟನೆ ಮಾಡ್ತಾರೆ. ಬಿಡುವಿನ ಸಮಯ ಸಿಕ್ಕಾಗೆಲ್ಲ ಸಖತ್ತಾಗಿ ರೀಲ್ಸ್ ಅನ್ನ ಮಾಡ್ತಾರೆ. ಪ್ರತಿಯೊಬ್ಬರು ಕೂಡ ಅಶೋಕ್ ಮತ್ತು Priya ಮದುವೆ ಬಗ್ಗೆ ಪ್ರಶ್ನೆನ ಮಾಡ್ತಾ ಇರ್ತಾರೆ, ರೀಲ್ಸ್ ಗಳನ್ನ ಮಾಡ್ತಾರೆ. Vaishnavi ಅವರು ಎಷ್ಟು ಫೇಮಸ್ ಆಗಿದ್ದರು ಅದೇ ರೀತಿ ಆ ಮೇಘನಾ ಅವರು ಕೂಡ ತುಂಬಾನೇ ಹೆಸರುವಾಸಿಯಾಗಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇವರ ನಟನೆ ಇಷ್ಟ. Seetharama ಧಾರಾವಾಹಿ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಇವರು ಗೊತ್ತಿದೆ. Seetharama one of the top ಧಾರಾವಾಹಿ ಆಗಿದೆ. ಜೊತೆಗೆ ಟಿ ಆರ್ ಪಿ ಅಲ್ಲೂ ಸಹ ಮುಂಚೂಣಿಯಲ್ಲಿದೆ. ಈಗ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿಯೂ ಕೂಡ ಬರ್ತಾ ಇದೆ. ಅಶೋಕ್ ಮತ್ತು Priya ಜೋಡಿ ಅಂತೂ ತುಂಬಾನೇ ಹಿಟ್ ಆಗಿದ್ದು, ಈ ಒಂದು ಜೋಡಿ ಮದುವೆ ಆಗ್ತಾರಂತೆಲ್ಲ ಆಗಾಗ ಕೆಲವೊಂದಿಷ್ಟು ಪ್ರಶ್ನೆಗಳು ಕೂಡ ಕೇಳಿ ಬರುತ್ತಿರುತ್ತೆ.